ಪ್ರಾತ್ಯಕ್ಷಿಕೆ ತಾಕದಲ್ಲಿ ಕ್ಷೇತ್ರೋತ್ಸವ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಬರ್ಡ್ಸ್ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು, ಹಿರಿಯರು, ಮಾಜಿ ಸಚಿವರು ಆಗಿರ್ತಕ್ಕಂಥ ಶ್ರೀ ಆರ್ ಆರ್ ಪಾಟೀಲ್ ಸಾಹೇಬ್ರೆ,
Double zero five
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವಂತ ಗುಡ್ಡಾಪುರ್ ಅವರೇ, ಸಿದ್ದರಾಯಿ ಸಾತಣ್ಣವರವರೇ, ಮಲ್ಲಪ್ಪ ಕೇರಿ ಅವರೇ ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನ ಆಗಿರ್ತಕ್ಕಂಥ ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ಮಲ್ವಾಡಿ ಅವರೇ, ಡಾಕ್ಟರ್ ಚೌಗ್ಲಾ ಅವರೇ, ನಮ್ಮ ತಾಲೂಕಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ನಿಂಗಣ್ಣ ಬಿರಾದಾರ್ ಅವರೇ, ಕೃಷಿ ವಿಜ್ಞಾನ ಕೇಂದ್ರ ತೆಲಸಂಗದ ಕೃಷಿ ಅಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ಉಪ್ಪಾರ್ ಅವರೇ ಹಾಗೂ ಈ ಒಂದು ಕ್ಷೇತ್ರೋತ್ಸವದ ಚರ್ಚಾಗೋಷ್ಠಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಅಡಹಳ್ಳಟ್ಟಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಪ್ರಗತಿಪರ ರೈತ ಬಾಂಧವರೇ, ಆಹ್ವಾನಿತರೆ, ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಹೊಸ ತಳಿಗಳನ್ನು ಈ ಭಾಗದಲ್ಲಿ ಪರಿಚಯ ಮಾಡಬೇಕು
zero seven one zero one zero.
ಹೋಗಿ
ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ G R G one five two ಮತ್ತು ಏಟ್ ಇಲೆವನ್ ಎರಡು ತಳಿಗಳನ್ನು, ಆಮೇಲೆ ನಾವೇನು ಯಾವತ್ತೂ ಬೆಳ್ಕೋತ ಬಂದೀವಲ್ಲ ಟಿ ಎಸ್ ತ್ರೀ ಆರ್, ಈ ಮೂರು ತಳಿಗಳನ್ನು ಈ ಭಾಗದಲ್ಲಿ ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಬರ್ರಿ ಬರ್ರಿ, ಫೋನ್ ನಂಬರ್ ಬರ್ರಿ, ನಡಿ.
ನಾವು ಗುಲ್ಬರ್ಗಾ ಜಿಲ್ಲೆ ಒಳಗೆ ತೊಗರಿ ಬೆಳಿತಿದ್ವಿ, ತಮಗೆಲ್ಲ ಗೊತ್ತಿದೆ. ಈ ತೊಗರಿ ಖನಿಜ ಅಂತಾರೆ ಅದಕ್ಕೆ. ಗುಲ್ಬರ್ಗಾ ಜಿಲ್ಲೆ ಒಳಗೆ ಆರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ ಹೆಕ್ಟರ್ ಮಠ ಮುಂಗಾರಿ ಒಳಗೆ ತೊಗರಿ ಬೆಳೆ ಬರ್ತದೆ. ತದನಂತರ ಕ್ರಮೇಣ ಆ ತೊಗರಿ ಏನು ಈ ಒಣ ಬೇಸಾಯದಲ್ಲಿ ಸೂಕ್ತವಾದಂಥ ಬೆಳೆ, ಕಡಿಮೆ ನೀರು ಒಳಗೆ ಒಂದು ಎರಡು ಮೂರು ಮಳೆ ಆದರೆ ಸಾಕು, ಒಂದು ಆರು ತಿಂಗಳಲ್ಲಿ ನಮ್ಮ ಬೆಳೆ ಕಳೆಯೋಕ್ಕಾಗ್ತದೆ. ಆಮೇಲೆ ಎಕನಾಮಿಕ್ ಈಲ್ಡ್ ಕೂಡ ನಮಗೆ ಬರ್ತದೆ, ರೈತರಿಗೆ ಒಂದು ಆದಾಯ ಕೂಡ ಚೆನ್ನಾಗಿ ಬರ್ತದೆ ಅಂತಕ್ಕಂಥ ಆ ಭಾಗದಲ್ಲಿ ಮಾಡ್ತಾ ಇದ್ದೀವಿ ಗುಲ್ಬರ್ಗ. ಅದನ್ನು ನೋಡ್ಕೊಂಡ್ರಿ ಈ ಬಿಜಾಪುರ ಅಟ್ಯಾಚ್, ಅದಕ್ಕೇನು ಸಿಂದಗಿ, ಇಂಡಿ ಇವೆಲ್ಲ ಅದಾವಲ್ರಿ, ಗುಲ್ಬರ್ಗ ಜಿಲ್ಲೆಗೆ ಏನು ಅಟ್ಯಾಚ್ ಅದಾವಲ್ಲ, ಅಲ್ಲಿ ಇವತ್ತು ಕಳೆದ ಹತ್ತು ವರ್ಷದ ಹಿಂದೆ ತೊಗರಿ ಕ್ಷೇತ್ರ ಬಿಜಾಪುರ ಜಿಲ್ಲೆ ಒಳಗೆ ನಾವು ನೋಡಿದ್ರೆ ಸುಮ್ಮ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೆಕ್ಟರ್ ಇತ್ತು.
ಯಾಕಂಟಕ್ಕ
ಇವತ್ತ ಬಿಜಾಪುರ ಜಿಲ್ಲೆ ಒಳಗೆ ಐದು ಲಕ್ಷ ಹೆಕ್ಟರ್.
ಇಡೀ ಸಂಪೂರ್ಣ ಬಿಜಾಪುರ ಜಿಲ್ಲೆ ಏನಾಗಿದೆ, ತೊಗರಿಮಯ. ಇವತ್ತು ಐದು ಲಕ್ಷ ಹೆಕ್ಟರ್ ಆಗಿದೆ. ಆ ಬಿಜಾಪುರ ಜಿಲ್ಲೆಗೆ ಅಟ್ಯಾಚ್ ಆಗಿರ್ತಕ್ಕಂಥ ನಮ್ಮ ತೆಲಸಂಗ್ ಹುಬ್ಬಳ್ಳಿ ಒಳಗೆ ಅದು ಒಂದು ರೈತರೆಲ್ಲ ಆ ಕಡೆ ಸಂತೆಗೆ ಹೋಗ್ತಿರ್ತಾರ, ಅವ್ರ ಸಂಬಂಧಿಕರಿರ್ತಾರ, ಪರಿಚಯ ಇರ್ತಾರಲ್ಲ, ಅಲ್ಲಿ ತೊಗರಿ ನೋಡಿಕೊಂಡು ಇಲ್ಲಿಯೂ ಕೂಡ ಕ್ರಮೇಣ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು ಪಾಟೀಲ್ ಸಾಹೇಬರು, ಹತ್ತು ವರ್ಷದಿಂದ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ ತೊಗರಿ ಈ ಭಾಗದಲ್ಲಿ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾ ಹೇಳ್ತಾ ಇದ್ರು. ಅದಕ್ಕೆ ಸಣ್ಣಂಗೆ ಏನಪ್ಪಾ ಅಂದ್ರೆ ಐದುನೂರು ಹೆಕ್ಟರು, ಒಂದು ಸಾವಿರ ಹೆಕ್ಟರ್, ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ. ಇವತ್ತ ತೆಲಸಂಗ್ ಹೋಬಳಿ ಒಳಗೆ ಎಷ್ಟೈತೆ, ಹದಿನಾರು ಸಾವಿರ, ಎಂಟು ಸಾವಿರ ಹೆಕ್ಟರ್. ಆ ತೆಲಸಂಗ್ ಹೋಬಳಿಗೆ ಅಷ್ಟೇ ಎಂಟು ಸಾವಿರ ಹೆಕ್ಟರ್ ಇವತ್ತು ಆ ತೊಗರಿ ಕ್ಷೇತ್ರ ಆವರಿಸಿದೆ. ಇವತ್ತು ಇಪ್ಪತ್ತು ಸಾವಿರ ಎಕರೆ, ಇಪ್ಪತ್ತು ಸಾವಿರ ಎಕರೆ ಭೂಮಿ ಇವತ್ತು ತೊಗರಿ ಅಂದ್ರೆ ಬಂದಿದೆ. ಹೊಸ ಬೆಳೆನೂ ಬಂತು. ಆಮೇಲೆ ಅದರ ಜೊತೆಗೇನೆ ಮತ್ತೆ ಒಂದೆರಡು ಹೊಸ ತಳಿಗಳನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ. ಒಂದೇನಾಗೈತೆ ಅಂದ್ರೆ ರೀ, ನಾ ನೋಡಿದ ಪ್ರಕಾರ ಈ ಭಾಗದಲ್ಲಿ ನೀರಾವರಿ ಸಾಕಷ್ಟು ಇದೆ. ಈ ಕಡೆ ಅಥಣಿ ಪ್ಯಾಕೆಟ್ನಾಗ, ಆಮೇಲೆ ಈ ಏನು ಹೊಳೆದಂಡದಲ್ಲ ಆ ನೀರಾವರಿ ಪ್ಯಾಕೆಟ್ನಾಗೆಲ್ಲ ಕಬ್ಬು ಬೆಳಿತಾರೆ. ಕಬ್ಬಿಗೆ ಪರ್ಯಾಯ ಬೆಳೆ ಯಾವುದು? ಕಬ್ಬು ಇಲ್ಲಪ್ಪ, ಈ ಸಲ ಇದು ಬಂತು, ರೋಗ ಬಂತು, ಅಥವಾ ಫ್ಲಡ್ ಬಂತು, ಲಾಸ್ ಆತಲ್ಲ, ಇನ್ನೊಂದು ಪರ್ಯಾಯ ಬೆಳೆ ನಮ್ಮ ತಲೆಯಾಗಿರ್ಬೇಕಲ್ಲ. ಇನ್ನೊಂದು ಪರ್ಯಾಯ ಕಬ್ಬಿಗೆ, ಕಬ್ಬು ಕಬ್ಬಿಗೆ ಏನು ಪರ್ಯಾಯ ಬೆಳೆ ನೀವು ಇಲ್ಲ ನಂಬೋದು. ಯಾಕಂತಂದ್ರೆ ಅದು ಅಷ್ಟು ನಿಮ್ಗೆ ಆರ್ಥಿಕವಾಗಿ ಒಂದು ಕಮರ್ಷಿಯಲ್ ಬೆಳೆ ಅದು, ತಿಳಿತಿಲ್ರಿ, ವಾಣಿಜ್ಯ ಬೆಳೆ. ಅದಕ್ಕೆ ಸರಿಸಾಟಿಯಾಗಿ ಒಂದು ಪರ್ಯಾಯ ಬೆಳೆ ಯಾವುದು ನಾವು ಏನ್ರೇ ಒಂದು ವಿಚಾರ ಮಾಡಿದ್ರೆ, ಎಸ್ಪೆಷಲಿ ಒಣ ಬ್ಯಾ ಒಣ ಬೇಸಾಯದಾಗ ಮಳೆ ಕಡಿಮೆ ಆಗಿರ್ತಕ್ಕಂಥ ತೆಲಸಂಗ ಮತ್ತು ಈ ಅನಂತಪುರ ಹೋಬಳಿ ಒಳಗೆ ಯಾವ ಬೆಳೆ ಬೆಳಿಬೋದು ಅಂತಕ್ಕಂಥ ನೀವು ಚಿಂತನೆ ಮಾಡಿದ್ರೆ ನಮಗೆ ತಲೆಗೆ ಬರೋದು ಮುಂಗಾರಿ ಒಳಗೆ ಈ ತೊಗರಿ. ಸ್ವಲ್ಪ ನೀರಾಗ ಈಗ ನೋಡ್ಬೋದು ನೀವು ಹೆಂಗೆ ಬೆಳೆದದ ಕಬ್ಬು, ಇದು ಇದು ತೊಗರಿ ಇಲ್ಲ ಮಗಲಾಗೇನೆ ಇದೆ ಅಲ್ಲ, ಯಾವ ಮಟ್ಟಕ್ಕೆ ಸ್ವಲ್ಪ ಮಾತಾಡಿ, ಒಂದು ಐದು ನಿಮಿಷ ಮಾತಾಡಿ, ಯಾವ ಮಟ್ಟಕ್ಕೆ ಇದು ಬೆಳವಣಿಗೆ ಆಗಿದೆ ಮಳೆ ಮೇಲೆ. ಆಮೇಲೆ ನಮ್ಮಲ್ಲಿ ಕೃಷಿ ಭಾಗ್ಯ ಅಂತ ಹೇಳಿ ಯೋಜನೆ ಇದೆ ನಮ್ಮಲ್ಲಿ. ಆ ಕೃಷಿ ಹೊಂಡಗಳನ್ನು ಮಾಡ್ಕೊಂಡಾರ ರೈತರು, ಇಲ್ಲಿ ಮಾಡ್ಕೊಂಡಿರ್ಬೋದು. ಹಾ, ಕೃಷಿ ಹೊಂಡಗಳನ್ನ ಮಾಡಿಕೊಂಡು ಮಳೆ ನೀರನ್ನ ಅಥವಾ ಯಾವುದೇ ಬೋರ್ ನೀರನ್ನ ಅದನ್ನ ಸಂಗ್ರಹಣೆ ಮಾಡಿಕೊಂಡು ಮಳೆ ಕೈ ಕೊಟ್ಟಾಗ ಒಂದೆರಡು ನೀರು ಹಾಸ್ಬೇಕು.
ಈಗ ಇವರು ಬಂದಾರ ನಮ್ಮ ಉಪ್ಪಾರವರು, ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು. ಆ ಭಾಗದಲ್ಲಿ ಸ್ವಲ್ಪ ಏನಾಗಿದೆ, ಕಕ್ಕಮರಿ ಆ ಪ್ಯಾಕೆಟ್ದಲ್ಲಿ ನೀರು ಹಾಸಿಲ್ಲ ಅವರು. ಈ one five two G R G one five two ಭಾಳ ಚೆನ್ನಾಗಿ ಬರ್ತದೆ. ಟಿ ಎಸ್ ತ್ರೀ ಆರ್ ಅಂತೂ ಚೆನ್ನಾಗೇ ಬರ್ತೈತಿ. G R G one five two ಒಂದು ಅಥವಾ ಎರಡು ಒಂದ ನೀರು ಕೊಟ್ರು ಅದ್ರಾಗ ಫರ್ಕ್ ಆಗತ್ತೆ, ಬದುಕ್ತೈತಿ ಭೂ. ಅದರ ಜೊತೆಗೇನೆ ಅವ್ರು ಹೇಳಿದ್ರು, ಭೂಮಿ ಸಿದ್ಧತೆ ಮಾಡ್ಕೋತ ಮಾಡ್ಕೊಂಡ್ ಆ ಸ್ಟೇಜ್ದಿಂದ ಈ ಹೂ ಆಡೋವರೆಗೆ ಕೆಲವೊಂದು ತಾಂತ್ರಿಕತೆ ಅದಾವ, ಅದ ನಾವು ಮಾಡ್ಬೇಕು. ಫಸ್ಟಿಗೆ ಒಳ್ಳೆ ಹದ ಮಾಡ್ಬೇಕು, ಭೂಮಿ ಕರೆಕ್ಟ್ ತತ್ತಿ ಒಳಗೆ ಬಿತ್ತಬೇಕು. ಹೆಂಗ್ ಬಿತ್ತಬೇಕಂದ್ರ ಬೀಜೋಪಚಾರ ಮಾಡ್ಬೇಕು. ತಂತ್ರಜ್ಞಾನ ಐತಿ, ಮಾಡ್ಬೇಕಾಗ್ತದೆ ರೈತರ ತಂತ್ರಜ್ಞಾನ. ಈ ಕೃಷಿ ವಿಜ್ಞಾನ ಕೇಂದ್ರ ನಿಂಬಲ್ಲೇ ಬಂದತಿ. ಈಗ ಕೃಷಿ ಇಲಾಖೆ ಅಧಿಕಾರಿ ಕೂಡ ನಮ್ಮ ಹಳ್ಳ್ಯಾಗ ನೀವು ನಿಮ್ಮ ಹೊಲದಾಗ ನಾವು ಬಂದೆವು. ಏನ್ರಿ ಸತನವ್ರಜಿ, ಹೊಲದಾಗ ಕಾರ್ಯಕ್ರಮ ಮಾಡ್ತಾ ಇದ್ದೆವು, ತಿಳಿದಿಲ್ರಿ. ಯೂನಿವರ್ಸಿಟಿಗೆ ತಂತ್ರಜ್ಞಾನಕ್ಕೆ ಹೇಳೋರಿಗೆ ಏನು ಕಡಿಮೆ ಇಲ್ಲ, ತಂತ್ರಜ್ಞಾನ ಸಾಕಷ್ಟು ಐತಿ. ಅದು ಮಾಡ್ಬೇಕಾಗೈತಿ, ಯಥಾವತ್ತಾಗಿ ಮಾಡಬೇಕು. ಈಗ ಪ್ಲಾನೋಫಿಕ್ಸ್ ಎಷ್ಟು ಮೂರು ತೊಗೊಂಡ್ರಿ? ಮೂರು ಮೂರು spray, two times Planofix spray ತೊಗೊಂಡಾರ. ಹೂವು ಆಡೋ ಕಾಲಕ್ಕೆ ತೊಗೋಬೇಕದು. ಹೂವ ಆಡೋ ಕಾಲಕ್ಕೆ ತೊಗೊಂಡ್ರ ಹೂ ಉದುರೋದು ಕಡಿಮೆ ಆಕತಿ. ತಂತ್ರಜ್ಞಾನ ಐತಿ, ಹೇಳೋರು ಅದಾರ. ನಾವು ಆ್ಯಸ್ ಎ ರೈತರ ನಾವು ಮಾಡ್ಬೇಕು. ಈಗ ಈ ಪ್ಲಾಟ್ನ್ಯಾಗ ನೋಡಿದ್ರ ಎರಡು ಸರ್ತಿ ಅವರು ಏನ್ ಮಾಡ್ಯಾರ, ಬೀಜೋಪಚಾರ ಮಾಡಿದಾರ. ಟ್ರೈಕೋಡರ್ಮಾ, ಆಮೇಲೆ ಪ್ಲಾನೋಫಿಕ್ಸ್ ಸ್ಪ್ರೇ, ಆಮೇಲೆ pulse magic, nano urea spray. ಇವ ತಂತ್ರಜ್ಞಾನ ಅದಾವ. ಯಾವಾಗ ಯಾವಾಗ ಮಾಡ್ಬೇಕು? ಬಿತ್ತಿದ ನಂತರ ಒಂದ್ ತಿಂಗಳ ನಂತರ ಏನ್ ಮಾಡ್ಬೇಕು? ನಲವತ್ತೈದು ದಿವ್ಸಕ್ಕೆ ಏನ್ ಮಾಡ್ಬೇಕು? ನಲವತ್ತೈದು ದಿವ್ಸಕ್ಕೆ ಕುಡಿ ಚೂಟ ಕೇಳ್ತೀವಿ ನಾವು. ಹಾ, ಕುಡಿ ಚೂಟೋದು ಡೆಮೋ ಮಾಡಿಸಿವ್ರಿ. ನಮ್ಮ ಅಧಿಕಾರಿಗಳು ಬಂದು ಹಳ್ಳ್ಯಾಗ ಅದೊಂದು ತಲೆ ಮೇಲೆ ಸಣ್ಣ ಅದೊಂದು ಸೋಲಾರ್ದ ಇಟ್ಕೊಂಡು ಬ್ಲೇಡ್ಲೆ ಕುಡಿ ಚೂಟು ಪಡ್ಲಿ ಹಚ್ಬಿಡ್ತಾರೆ. ಯಾರು ಮಾಡ್ಯಾರ? ಹಾ ಹ್ಮ್ ಏನಂತ್ರಿ ಅದು ಮೈಸೂರು ಸ್ಟೇಟ್. ಹ್ಮ್ ಅದಕ್ಕೆ ಈ ಕುಡಿ ಚೂಟುದು ನಮ್ಮಲ್ಲಿ ಭಾಳ ಮಾಡಿವಿ ಈ ಭಾಗದಾಗ. ಈ ಭಾಗದಾಗ ನಮ್ಮ ಇದಕ್ಕೆ ನಮ್ಮ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಹಳ್ಳ್ಯಾಗ ಹೋಗಿ ಡೆಮೋ ಕೊಟ್ಟು ಮಾಡಿಸಿದಾರೆ. ಎಸ್ಪೆಷಲಿ ಎಲ್ಲಿ ಡೆಮೋ ಕೊಟ್ಟಿವಲ್ಲ, ನಾವು ಕೂಡ ಇಲಾಖೆಯಿಂದ ಡೆಮೋ ಕೊಟ್ಟಿವಿ, ಅಲ್ಲಿ ಕಂಪಲ್ಸರಿ ಮಾಡ್ಲಿಕ್ಕೆ ಹೇಳಿದ್ವಿ ಅವ್ರಿಗೆ. ಕಂಪಲ್ಸರಿಯಾಗಿ ಡೆಮೋ ಮಾಡಿ ಈ ಸಲ ಕುಡಿ ಚುಟುದು ಪರಿಚಯ ಮಾಡಿಸಿ ಅಂತ ಹೇಳಿದ್ವಿ. ಅದೇ ಹಂಗೆ ಒಬ್ಬರ ಇದರಿಂದ ಒಬ್ಬರಿಂದ ಹಂಗೆ ಪ್ರಚಾರ ಆಗ್ತದೆ.
ಗೊತ್ತ
ಈ ಕಡ್ಲಿ ಒಳಗೆ ನೀವು ಪಲ್ಯ ಹರಿತಿರಲ್ಲ, ಕುಡಿ ಚುಡ್ತಿರಲ್ಲ ಕಡ್ಲಿ ಒಳಗೆ ಅವರ ಹೆಣ್ಮಕ್ಳು ನಮ್ಮ ಪಲ್ಯ ಹರ್ಕೊಂಡು ಪಲ್ಯ ಮಾಡ್ತಾರಲ್ಲ, ಅದಕ್ಕೆ ಪಡ್ಲೆ ಹೊಡ್ಯಾಕ ಅದು ಇದರಾಗೂ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಏನ ಮಾಡೋದು ನಮ್ಗೆ ಹೆಂಗೆ ಗೊತ್ತೈತೆ. ಅವ್ರಿಗೆ ಒಟ್ಟು ಅದಕ್ಕೆ ಯೋಗ್ಯತೆ ರೇಟ್ ಕೊಟ್ರೆ ಸಾಕು ನಮಗೆ.
ಅದಕ್ಕೆ ನೀವು ಪರ್ ಬ್ಯಾರೆನೇ ಪರಿಣಾಮ ಆಕತ್ರಿ. ಎಷ್ಟು ಎಷ್ಟು ಪಡ್ಲೆ ಹೊಡಿತೈತಿ ನೋಡು, ನಾರ್ಮಲ್ ಎಷ್ಟು ಹೊಡಿತೈತಿ, ಎಷ್ಟು ಕಾಯಿ ಇರ್ತಾವ, ಮತ್ತು ಕುಡಿ ಚೂಟದಾಗ ನೀವು ಎಣಸ್ರಿ, ನಿಮ್ಗ ಅದು ಗೊತ್ತಾಗ್ತದೆ.
ಬೆಳೆಸೋದು ನಮ್ಗೆ ಗೊತ್ತೈತಿ, ಇವ್ರು ಯಾರು ಮಾಡ್ತಾರೆ ನಮ್ಗೆ ಗೊತ್ತೈತೆ. ಹಾಂ, ಅದು ಯೋಗ್ಯತೆ ರೇಟ್ ಒಂದು ಸಿಕ್ಕರೆ ಸಾಕು ನಮಗೆ. ಬೆಳೆಸೋದು ನಮಗೆಲ್ಲ ಗೊತ್ತೈತಿ, ನಾವು ದ್ರಾಕ್ಷಿ ಬೆಳೆಸೋರು ತಳಿ ನಮ್ಗೆ ಏನು ಬರ್ತೈತಿ?
ನಾ ಉದ್ದೇಶ ಇಷ್ಟ ನಾ ಹೇಳೋದು, ಈಗ ಏನಾಗೈತೆ ಅಂದ್ರೆ ರೀ, ನಾವು ಕೂಡ ರೈತರು ಕೂಡ
ಕೇಳಿ ಕೇಳಿ ಬ್ಯಾಸರ ಬರಾಕೈತಿ.
ಸ್ವಲ್ಪ ಈ ವಿಜ್ಞಾನ ತಂತ್ರಜ್ಞಾನ, ಹೊಸ ಹೊಸ ತಂತ್ರಜ್ಞಾನ ಕಡೆ ಹೋಗ್ಬೇಕು.
ಹಾಂ,
ಈ ಮೊಬೈಲ್ ಅದಾವಲ್ರಿ, ಮೊಬೈಲ್ ಮೊಬೈಲ್ ಅದಾವಲ್ಲ, ಅದ್ರಾಗೆಲ್ಲ ಸಿಗುತ್ತೆ,
ದ್ರಾಕ್ಷಿ ಬೆಳೆಸೋರು ನಾವು, ದ್ರಾಕ್ಷಿ ಬ ತೊಗರಿ ಬೆಳ್ಸಕ್ಕೆ ಬರಲ್ಲ ನಮ್ಗೆ.
ಕರೆ ಐತಿ.
ರೇಟ್ ಒಂದು ಫಿಕ್ಸ್ ಮಾಡಿ ನಮ್ಗೆ ಸಾಕು.
ಹಾಂ.
ಅದ್ರಾಗೆಲ್ಲ ಮಾಹಿತಿ ಸಿಗುತ್ತೆ.
ಇವ್ರು ಗೋರ್ಮೆಂಟ್ದಾಗ ಬಂದ್ರೆ ರೇಟ್ ಒಂದು ಫಿಕ್ಸ್ ನಮ್ಗೆ.
ರೈತ ಸಂಪರ್ಕ ಕೇಂದ್ರ ನಿಮ್ಮ ಕಲ್ಸಂಗ ಐತಿ, ಸಹಾಯಕ ನಿರ್ದೇಶಕ ಕಚೇರಿ ಅತನ್ಯಾಗ ಐತಿ, ಕೃಷಿ ವಿಜ್ಞಾನ ಕೇಂದ್ರ ಐತಿ, ಆಮೇಲೆ ಕೃಷಿ ಸಂಶೋಧನಾ ಕೇಂದ್ರ ಅದಾವ, ಕೃಷಿ ವಿಶ್ವವಿದ್ಯಾಲಯ ಐತಿ.
ಹಾಂ, ಯಾರು ಯಾರು ಅದೊಂದು ಬರೋದೈತೆ. ನೀ ಏನು ಅದನ್ನ ರೊಕ್ಕ ಬೇಡ, ಅದೊಂದು ಬರೋದ, ಅದಕ್ಕೊಂದು ಬೆಲೆ ಬರ್ತೈತೆ.
ಇವಕ್ಕೆಲ್ಲ ನಾವು ಸಂಪರ್ಕ ತಗೊಂಡು ನಾವು ಕೂಡ ನಮ್ಮ ಜ್ಞಾನದ ಮಟ್ಟವನ್ನು ಹೆಚ್ಚು ಮಾಡ್ಬೇಕೀಗ.
ಕಲ್ಯಾಣ ತಾನೇ ಬರ್ತೈತೆ ಅದು. ಹೇಳ್ಬೇಕು
ಈಗ ಸಮಸ್ಯೆ ಬರ್ತಾವೆ. ಈಗ ಕೇಳಿದ್ರ ಅವರು ಇಂಥ ಸಮಸ್ಯೆ ಬರ್ತಾ ಇದೆ, ಕಬ್ಬಿನ್ಯಾಗ ಒಂದು ಸಮಸ್ಯೆ ಬರ್ತಾ ಇದೆ, ಆ ನಡು ಇದು ಗೋವಿನ ಜೋಳಕ್ಕ ಗೋವಿನ ಜೋಳಕ್ಕೆ ಬಂತ ಲದ್ದಿ ಹುಳ ರೀ ಬಂತಲ್ರಿ, ಹೊಸದೇ ಅದು.
ಮಾತೆಲ್ಲ ತಿಳ್ಕೊಂಡು ಎಲ್ಲ ರಾಣಿ ಮಕ್ಳು ಬರೋದು ಯಾರು ಬರೋದಕ್ಕಾಗಿಲ್ಲ. ಈಗ ಸದ್ಯ ನೋಡಿ, ಈಗ ರೋಡ್ ರೇಟ್ ಬೀಳ್ತೈತಿ ನೋಡಿ, ಬೀಳ್ತೈತಿ ರೇಟ್. ಹ್ಞೂ, ಇದಕ್ಕೆ ಮಾತಿಲ್ಲ.
ಯಾವಾಗೂ ನಾವು ಕೇಳಿಲಾಗಿದ್ವಿ ಗೊನ್ನೆ ಹುಳ ಇದರಲ್ಲಿ ಈ ಗೊಂಜಾಳಕ್ಕೆ ರೀ, ಅದಕ್ಕೂ ಬಂತು ಮೂರ್ನಾಲ್ಕು ವರ್ಷ. ಹಿಂಗೆ ಬಂದಾಗ ರೀ ವಾತಾವರಣಕ್ಕೆ ತಕ್ಕಂತೆ, ಮಾರ್ಕೆಟಿಗೆ ತಕ್ಕಂತೆ, ಕಾಲಮಾನಕ್ಕೆ ತಕ್ಕಂತೆ ನಾವು ಕೂಡ ರೈತರ ಬದಲಾವಣೆ ಮಾಡಿಕೊಂಡು, ಮಾರ್ಕೆಟ್ ನೋಡಿಕೊಂಡು, ವಿಜ್ಞಾನಿಗಳನ್ನು ಕೇಳಿಕೊಂಡು ಹೊಸ ಹೊಸ ತಳಿಗಳು, ಹೊಸ ಹೊಸ ಔಷಧಿ ಯಾವ ಟೈಮಿಗೆ ಏನು ಮಾಡ್ಬೇಕು ಅಂತ ತಿಳ್ಕೊಂಡು ನಾವು ಕೂಡ ನಮ್ಮ ಜ್ಞಾನದ ಮಟ್ಟವನ್ನು ಹೆಚ್ಚು ಮಾಡ್ಕೋಬೇಕಾಗಿದೆ.
ಈಗ ಮಾಡ್ಬೇಕು ಅಂತ ಅದು ಗಚ್ಚಿದ ಎರಡು ಸಾವಿರ ಒಳಗೆ ಬರಬಾರ್ದು ಹಂಗೆ ಮಾಡ್ಬೇಕು. ಏಳು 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 ಸಾವಿರ ರೂಪಾಯಿ ಖರ್ಚು
ಎಷ್ಟು ರೈತರು ನಮ್ಮಲ್ಲಿ ಅದಾರ, ಒಂದು ಹೆಜ್ಜೆ ಮುಂದೆ ಹೋಗಿ ಕೃಷಿ ಮಾಡ್ತಕ್ಕಂಥ ರೈತರು ನಮ್ಮಲ್ಲಿ ಅದಾರ, ಇದೇ ಜಿಲ್ಲಾ ಒಳಗದಾರ, ಇದೇ ತಾಲೂಕಿನಾಗ ಅದಾರ. ಅವ್ರು ಹೆಂಗ್ ಮಾಡ್ಯಾರಲ್ಲ ಅದ್ ನೋಡ್ಕೊಂಡು ಕಲಿಬೇಕಾಗ್ತದೆ. ಹೌದು, ಹೆಂಗ್ ಮಾಡ್ಯಾರಪ್ಪ ಅವರು, ಹೌದಲ್ರಿ?
A P M C rate ಮಾಡಿರ್ತಾರಲ್ಲ, ಆ ಥರ ಒಳಗೆ ಒಳಗಿನವ್ರು ತುಂಬಾರ್ದು ಹಂಗೆ.
ಅಗ್ರಿಕಲ್ಚರ್ ಮಾಡಿರ್ತಾರ, ಸ್ವಲ್ಪ ತೋಟಗಾರಿಕೆ ಬೆಳೆಗಳನ್ನು ಮಾಡಿರ್ತಾರ, ದನ ಸಾಕಿರ್ತಾರ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅವು ಜೇನು ಸಾಕಾಣಿಕೆ ಪೆಟ್ಟಿಗೆ ಇಟ್ಟಿರ್ತಾರ, ಅಜೋಲಾ ಕಲ್ಚರ್ ಮಾಡಿರ್ತಾರ, ಸೈಲೇಜ್ ಪಿಟ್ ಮಾಡಿರ್ತಾರ, ಎರೆಹುಳು ತೊಟ್ಟಿ ಮಾಡಿಕೊಂಡಿರ್ತಾರ.
ಮತ್ತು ಇವ್ರು ಇವ್ರು ಹಂಗೆ ಕಟ್ಟಾಡ್ತಾರ ಊರು ಬಿಟ್ಟು ರೇಟ್ ಹಾಕ್ತಾರಲ್ಲ, ಅವ್ರು ಅಡ್ತಿ ಬಂದ್ ಮಾಡ್ಬೇಕು.
ಅವ್ರದನ್ನ ನೋಡಿ ನಾವು ಕಲಿಬೇಕು.
ಯಾಕೆ ಅವ್ರ
ಹಿಂಗೈತ್ರಿ ಪರಿಸ್ಥಿತಿ.
ಏ ಕಾಕ,
ಮತ್ತು
ಅವ್ರ ಯಾರು ಚಲೋ ಮಾಡ್ಯಾರಲ್ಲ ಅವ್ರದ್ದು ನೋಡಿ ಕಲಿಯಾಕ ಏನ್ ತೊಂದರೆ ಇದೆ ನಮ್ಗೆ?
ಏ ಕಾಕ,
ನೋಡಿ ಕಲಿ, ಮಾಡಿ ತಿಳಿ.
ಅಣ್ಣ ಕೇಳ ತಡ್ರಿ.
ನೋಡಿ ಕಲಿಬೇಕು, ಮಾಡಿ ತಿಳ್ಕೋಬೇಕು. ಎಷ್ಟೋ ರೈತರು, ಸಣ್ಣ ರೈತ ಸಣ್ಣ ಸಣ್ಣ ರೈತರು ನೋಡೀವ್ರಿ ನಾವು, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆದವ್ರು ಇರ್ತಾರ, ಆರಾಮಾಗಿ ಅವ್ರು ಹೊಲದಾಗ ದುಡಿತಾರ, ಬದುಕ್ತಾರ. ತಿಳಿತಿಲ್ರಿ? ಎಷ್ಟು ಅವ್ರಿಗೆ ಏನು ಇಲಾಖೆಯಿಂದ ಸಬ್ಸಿಡಿ ಆಗಿರ್ಬೋದು, ತಂತ್ರಜ್ಞಾನ ತಗೋತಾರ, ಆರಾಮಾಗಿರ್ತಾರೆ. ತಿಳಿತಿಲ್ರಿ? ಹಿಂಗೊಮ್ಮೆ ಈಗ ನೋಡ್ರಿ, ಆ ಭಾಗದಲ್ಲಿ ಇವ್ರು ಹೇಳ್ತಾ ಇದ್ದಾರ, ಆ ಭಾಗದಲ್ಲಿ ಸ್ವಲ್ಪ ಕಕ್ಮರಿ ಪ್ಯಾಕೆಟ್ನಾಗ ಸ್ವಲ್ಪ ಬಹಳಷ್ಟು ಹೂ ಉದುರ್ಯಾವ ಈ ತೊಗರಿಗೆ. ಒಂದು ತಿಂಗಳಿಂದ ಸ್ವಲ್ಪ ಡ್ರೈ ಸ್ಪೆಲ್ ಇದೆ, ಮಳೆ ಆಗ್ತಾ ಇಲ್ಲ, ತಿಳಿತಿಲ್ರಿ? ಆಮ ಇದರಲ್ಲಿ ಪುಣ್ಯಾಕ ದೇವರು ಇದಕ್ಕೆ ಸಾಕಷ್ಟು ಶಕ್ತಿ ಕೊಟ್ಟಾನ ಬೇರೆ ಕೆಳಗೆ ಹೋಗಾಕ. ಎಷ್ಟು ಕೆಳಗೆ ಗಿಡ ಅದ ಅಷ್ಟು ಕೆಳಗೆ ಬೇರೆ ಇರ್ತಾವ, ನೀರಲ್ಲಿ ಕೂಡ ಸಹಿತ ಬದುಕ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ. ಹಾಗಾಗಿ ಮೊದಲ್ರಿ ಅಗ್ರಿಕಲ್ಚರ್ದ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಹುಡುಗರು ಅದಾವಲ್ಲ, ಇವೆಲ್ಲ ಫೇಲ್ ಆಗಿರ್ತಾರಲ್ರಿ, ಎಕ್ಸಾಮ್ದಾಗ ಫೇಲ್ ಆಗಿರ್ತಾರೆ. ಅವ್ರನ್ನ ಎಲ್ಲಿ ಎಲ್ಲಿ ಕಳ್ಸಿದ್ರು?
ಅಗ್ರಿಕಲ್ಚರ್. ಅವ್ರನ್ನೆಲ್ಲ ಎಲ್ಲಿ ಕಡೆ ದಬ್ಬುದ್ರಿ? ಕೃಷಿ ಕಡೆ ದಬ್ಬಿಡೋದು. ಫೇಲ್ ಅದಾವ್ರನ್ರಿ, ಈಗ ನಡೆಯಂಗಿಲ್ಲ ಅದು. ಏನ್ರಿ ಸತನವ್ರ? ಹಾ, ಈಗ ಫೇಲ್ ಅದಾವ್ರನ್ನ ಇಲ್ಲಿ ನಡೆಯಂಗಿಲ್ಲ. ಇಲ್ಲಿ ಡಿಗ್ರಿ ಒಳಗೆ, ಬಿ ಎಸ್ ಸಿ ಕೃಷಿ ಒಳಗೆ ನಾನು ನಿನ್ನೊಂದು ಹುಕ್ಕೇರಿ ಹೋಗಿದ್ದೆ. ಒಬ್ಬ ರೈತರು ಕರೆದಿದ್ರು, ಕಬ್ಬು ಬೆಳೆದಿದ್ರು, ನೋಡಕ್ಕೆ ಕರೆದಿದ್ರು. ಅವ್ರದ್ದು ಅವ್ರದ್ದು ನೀವೇನು ಓದಿರಿ ಅಂತ ಕೇಳಿದ್ದೆ. ಸಾಹೇಬ್ರು ನಂದು ಬಿ ಎಸ್ ಸಿ ಅಗ್ರಿ ಆಗೈತಮ್ಮ, ಬಿ ಎಸ್ ಸಿ ಜೋಶಿ ಅಂತ ಹೇಳಿ ಎಪ್ಪತ್ತೈದು ಎಕರೆ ಹೊಲ ಒಂದು ಬಿ ಎಸ್ ಸಿ ಅಗ್ರಿ ಮಾಡಿ ಇವತ್ತು ಕೃಷಿ ಮಾಡಕ್ಕೆ ಒಂದು ಕಬ್ಬ ಮೂರುವರೆ ಕೆ ಜಿ ತೂಕ ಮಾಡಿದೆವು.
ಹಲೋ. ಹ್ಞೂ ಇಲ್ಲಿ ಊರಾಗ
ಅದಕ್ಕೆ ಬಿ ಎಸ್ ಸಿ ಅಗ್ರಿ ಒಳಗೆ, ಡಿಗ್ರಿ ಒಳಗೆ ಒಳ್ಳೆ ಮಾರ್ಕ್ಸ್ ತೊಗೊಂಡವ್ರು, ತಲೆ ಸ್ವಲ್ಪ ಶಾರ್ಪ್ ಇದ್ದವ್ರು ಕೃಷಿ ಕಡೆ ಬಂದ್ರೆ
ಹ್ಞೂ ನಾವು ಊರಾಗ ಅದಾನ. ಇಲ್ಲ ಇಲ್ಲ, ಅಡವಲ್ಟಿ ಬಂದೀನಿ, ಅಡವಲ್ಟಿ ಬಂದೀನಿ ಅಡ.
ಏನ್ರಿ ಸ್ವಲ್ಪ ಬದಲಾವಣೆ ಮಾಡಿ ಹೊಸ ಹೊಸ ತಂತ್ರಜ್ಞಾನವನ್ನು ನಾವು ಮಾಡ್ಕೊಂಡು ನಮ್ಮ ಆರ್ಥಿಕ ಮಟ್ಟವನ್ನು, ನಮ್ಮ ಉತ್ಪನ್ನವನ್ನು ಹೆಚ್ಚು ಮಾಡಲಿಕ್ಕೆ ಸಾಧ್ಯ.
ಹ್ಞೂ ಫೋನ್ ಹಚ್ಚಿರ ಬಂದು ತೊಗೊಳೋದು ಒಂದು ಫೋನ್ ಹಚ್ಚ.
ಹಾಂ, ನಮಗೆ
ಹೌದಲ್ರಿ? ತಂತ್ರಜ್ಞಾನಕ್ಕೆ ಏನೂ ಕೊರತೆ ಇಲ್ಲ.
ರೇಟ್ ಅವ್ರದಕ್ಕಿನ
ಒಮ್ಮೊಮ್ಮೆ ಹೆಚ್ಚು ಮಳೆ ಆಗೋದ, ಒಮ್ಮೊಮ್ಮೆ ಬರಗಾಲ ಬಿರೋದು, ಅವೆಲ್ಲ ಇರುವೇ ರೀ. ಅವೆಲ್ಲ ಅಗ್ರಿಕಲ್ಚರ್ದಾಗ ನಾವು ಹೊಂದ್ಕೊಂಡು ನೀವೆಲ್ಲ ಹೊಂದ್ಕೊಂಡ್ಬಿಟ್ಟಿರ. ಅದಕ್ಕೆ ನಾನು ನಿಮಗೆ ಬ ಬೆಳಗಾವಿ ಜಿಲ್ಲೆದ ಒಂದು ಪಿಕ್ಚರ್ ನಿಮಗೆ ಹೇಳ್ಬೇಕಂದ್ರೆ, ಹಿಂದಿನ ಇಪ್ಪತ್ತು ವರ್ಷನಾಗ ಹಿಂದಿನ ಇಪ್ಪತ್ತು ವರ್ಷನಾಗ ಹದಿನಾರು ವರ್ಷ ಬರಗಾಲ ಐತೆ ನಮಗೆ.
ಅವ್ರ ಮಾಹಿತಿ ಕೊಡ್ರಿ. ರೇಟ್ ಮಾಡೋದು ಇವ್ರು. ನೀವು ಹೇಳ್ದಂಗೆ ಬೆಳೆಸ್ತೀವಿ ಕರೆ ರೀ, ರೇಟ್
ಎಂಟು ವರ್ಷ, ಎಂಟನ್ನು ಒಂಬತ್ತು ವರ್ಷ ಮುಂಗಾರಿ ಫೇಲ್ ಆಗೈತಿ,
ಏ
ಅವ್ರು ನಮಗೆ ಮಾಹಿತಿ ಕೊಡ್ಬೇಕಲ್ಲ.
ಒಂದು ಏಳೆಂಟು ವರ್ಷ ಹಿಂಗಾರಿ ಫೇಲ್ ಆಗೈತಿ.
ಹಾಂ,
ಕೇಳೋದಾದ್ರೆ ಕೇಳಲ್ಲಿ, ಇಲ್ಲಿಕಂದ್ರೆ ಸುಮ್ಮನೆ ಕುಂದ್ರ ಕೂತ್ ಹೋದ್ರ ಬೇಡ ಮರೆ.
ಇವೆಲ್ಲ ನಮ್ಮಲ್ಲಿ ಇವೆಲ್ಲ ದೇವ್ರ ಭಗವಂತನ ಅದು ಆಟ ಐತೆ, ಅದು ಏನು ಮಾಡೋಕ್ಕಾಕೈತಿ?
ರೇಟ್ ಫಿಕ್ಸ್ ಮಾಡೋದು ಅವ್ರ ಕೈಯಾಗ.
ಅದ್ರ ಜೊತೆನಾಗ ಇರ್ಬೇಕು. ಬಟ್ ನಾವು ಹೆಂಗೆ ಅದ್ರಾಗ ಮಾಡ್ಕೋಬೇಕು. ಮಳೆ ಕಡಿಮೆ ಆತಪ್ಪ, ಬೆಳೆ ಚೇಂಜ್ ಮಾಡೋದು.
ಕೇಳ ಕೇಳ, ಇಲ್ಲಿಕಂದ್ರೆ ಸುಮ್ಮನೆ ಕೇಳವ್ರ
ಹೆಚ್ಚು ಮಳೆ ಆದ್ರೆ ಯಾವ ಬೆಳೆ ಬೆಳಿಬೇಕು? ಹೆಚ್ಚು ಮಳೆ ಆದ್ರೆ ನಿಂತ ನೀರು ಹೊರಗೆ ಹಾಕ ಬರುದಿಲ್ಲ ರೈತರಿಗೆ.
ಮುಗಿತದ ಅವ್ರದ್ರ ಮುಗಿತಗಪ್ಪ.
ಹ್ಞೂ
ಹಳ್ಳಗಳೇ ಇಲ್ಲ, ಎಲ್ಲಿ ನಾಲಾನೇ ಇಲ್ಲ ಇಲ್ಲ ಒಟ್ಟ.
ಹೇಳಪ್ ನೀವು, ಅವ್ರ ಮುಗಿತದ.
ಕೇಳು. ಹಾಂ, ಇಲ್ಲಿ ಕೇಳೋದ ಕೇಳಕ್ಕೆ ನಿಮ್ಗೆ ಡೌಟ್ ಇದ್ರೆ
ಏನ್ರಿ ಇಂಥ ಪರಿಸ್ಥಿತಿಯಾಗ ನಾವು ಅದೀವಿ.
ನೀರ ಔಷಧಿ
ಕೇಳ್ರಿ ಖರೆ, ಇಲ್ಲಿ ಕೂತು ಒದರಬೇಡ್ರಿ.
ಇವ್ರು ಅಧ್ಯಕ್ಷ ಕೇಳ್ತಾ ಇದ್ರು ನಂಗೆ, ಸವಳ ಜೋಳ ಮೊನ್ನೆ
ನೀರ
ಕೇಳೋದ್ರೆ
ಫೋನ್ ಮಾಡಿದ್ರು,
ಔಷಧಿ ನಮಗೆಲ್ಲ ಗೊತ್ತೈತೆ.
ಕೇಳ್ರಿ ಮೊದಲು. ಹಾಂ,
ರೇಟ್ ಯಾರು ಫಿಕ್ಸ್ ಮಾಡೋರು?
ಸಾಹೇಬ್ರ ಸವಳ ಜೋಳ ಮಾಡಾಕತ್ತಿರಲ್ಲ, ನಾನು ನೋಡ್ಬೇಕಂತ, ನನಗೆ ಸ್ವಲ್ಪ ತೋರಿಸ್ರಿ ಎಲ್ಲೆಲ್ಲ ಮಾಡಾಕತ್ತೀರಿ, ನಾನು ಕೂಡ ಅದಕ್ಕೆ ವಿಜ್ಞಾನ ಕೇಂದ್ರ ಇದನ್ನ ಮಾಡ್ಬೇಕು.
ಒಟ್ಟ ಶಾಂತ ಇರ್ರಿ ಅಲ್ಲ.
ಹಿಂಗೆ ಸವಳ ಜೋಳ ರೀ, ನೀರು ಕೊಡೋದು, ನೀರಾವರಿ ಮಾಡೋದು, ಇಪ್ಪತ್ತು ಚೀಲಗಟ್ಟಲೆ ಗೊಬ್ಬರ ಹಾಕೋದು, ಮತ್ತು ಅದಾಗ ಸವಳ ಜೋಳ ತೋರ್ಸೋದು. ಹಾ, ಇಂಥ ಪರಿಸ್ಥಿತಿ ಐತಿ. ಹೊಳೆದೆಣ್ಣೆಗೆ ನೋಡ್ರಿ, ಅವ್ರಿಗೆ ನೀರು ಅಂತ ಅನ್ನೋದು ಒಣ ಬೇಸಾಯ, ಇನ್ನೂ ಒಣ ಬೇಸಾಯ ಬೆಳೆ ಇವ ಭೂಮಿ ಚಲೋ ತನ್ನ.
ಗಪ್ ಗಪ್ ಗೊತ್ತ.
ಯಾಕ್ರಿ ಇವೇ ಭೂಮಿ ಚಲೋ, ಕೆಡೋದಿಲ್ಲ. ಹಾ ಕರೆಕ್ಟ್. ಅಲ್ಲೆಲ್ಲ ಏನಿಲ್ರಿ. ಈಗ ನಾ ಹೋಗಿದ್ನಲ್ರಿ ಇಲ್ಲಿ, ಈ ಸತ್ತಿ ಊರಾಗ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಗೊತ್ತದ, ಇಲ್ಲಿ ಸತ್ತಿ ಇಡೀ ಸತ್ತಿ ಊರ ಸಿಕ್ಸ್ಟಿ ಪರ್ಸೆಂಟ್ ಸತ್ತಿ ಊರು ಇವತ್ತು ಸವಳ ಜೋಳ ಐತಿ. ಏನ್ ಸ್ಲೋಪ ಇಲ್ಲ ಅಲ್ಲಿ, ಒಟ್ಟ ಪ್ಲೇನ್ ಲ್ಯಾಂಡ್ ಅದಾವ್ರಿ. ಎಲ್ಲಿ ನೀರು ಹಾಕ್ಬೇಕು? ಆಮೇಲೆ ಹಳೇ ಮ್ಯಾಪ್ ತೆಗೀರಿ ನೀವು, ನಮ್ಮಲ್ಲಿ ಒಂದು ಇಪ್ಪತ್ತು ವರ್ಷ ಇನ್ನೊಂದು ಮ್ಯಾಪ್ ತೆಗೀರಿ, ಕಂದಾಯ ಇಲಾಖೆ ಮ್ಯಾಪ್ ತೆಗೀರಿ,
ಕೇಳಕ್ಕೆ ಚಾನ್ಸ್ ಕೊಡ್ತಾರ, ಚಾನ್ಸ್ ಕೊಡ್ತಾರ, ಕೇಳಕ್ಕೆ ಚಾನ್ಸ್ ಕೊಡ್ತಾರ.
ಹಾಂ, ಕೇಳ್ರಿ. ಈ ಸದಾ ಕೇಳ್ರಿ,
ಅದ್ರಾಗ ಹಳ್ಳ ಕಾಂತಾವ ನೀವು.
ಅವ್ರು ಮುಗಿಲಿ,
ಡೌಟ್ ಇದ್ರೆ ಹೇಳ್ತೀನಿ, ಕೇಳ್ರಿ ನಿಮಗೆ.
ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಇವೇನಪ್ಪ ಅಂತ ಕೇಳಿದ್ರೆ ಹಳ್ಳ ಅಂತ ಹೇಳ್ತಾನೆ ನಾವು.
ಅವ್ರು ಮುಗಿಲಿ ಗಪ್ರಲ್ಲ, ಅವ್ರು ಮುಗಿಲಿ.
ಈಗ ಕೇಳ.
ಹಳ್ಳ ಬಂದು ಕೇಳ್ರಿ.
ಭಾಷಣದಾಗ ಕೇಳಬಾರ್ದು ರೀ.
ಈಗಿನ ಮ್ಯಾಪ್ ತೆಗೀರಿ, ಆ ಈಗಿನ ಮ್ಯಾಪ್ ತೆಗೆದು ನೋಡಿ, ಅದ್ರ ಹಳ್ಳನಿಲ್ಲ. ಎಲ್ಲಿ ಹೋದವು ಹಳ್ಳವು?
ಮತ್ತು ಅವ್ರು ಹೇಳ್ದಂಗೆ ಕೇಳಿದ್ರೆ ನಾವ್ ಯಾಕೆ ಕೊಡ್ತೀವಿ?
ಇಲ್ಲೇ ಇಲ್ಲ.
ಏ ನೀವು ಕೇಳ್ರಿ, ನಿಮ್ಗೆ ಯಾರು ಬ್ಯಾಡ ಅಂತಾರ ಈಗ?
ಯಾರು ತಿಂದ್ರು, ಎಲ್ಲಿ ನುಂಗಿದ್ರು ಏನು ಗೊತ್ತೇ ಇಲ್ಲ.
ಈಗ ಎದ್ದು ಕೇಳ್ರಿ, ಕೇಳೋರ್ದ್ರ ಅಂದ್ರೆ.
ಇಲ್ಲಿಕ ಸುಮ್ಮನೆ.
ಹಳ್ಳೆ ಇಲ್ರಿ. ಮತ್ತೆ ಎಲ್ಲಿ ನೀರು ಹರಿದು ಹೋಗ್ಬೇಕು?
ನಾವು ಯಾರು ನಿಮ್ಗೆ ಸುಮಾರು ಮಾತಾಡ್ತೀರೇನು?
ಭಗವಂತ ಮಾಡಿದ ನ್ಯಾಚುರಲ್ ನಾಲಾ ಇಲ್ಲೇ ಇಲ್ಲ.
ಏ ದೋಸ್ತ, ಕೇಳು ಮರ, ಎದ್ ನಿಂತು ಕೇಳುವ, ನಾವು
ಸವಳು ಜವಳ.
ಇಲ್ಲ, ನಾವು ಯಾರು ನಿಮ್ಗೆ
ಹೌದು,
ಬ್ಯಾಡ ನಿಮಗೆ.
ಡೇಂಜರ್ ಕಾಣತ್ತೀವಿ ನನಗೆ.
ಬೆಳಗಾವಿ ಜಿಲ್ಲೆ ಒಳಗೆ ಇವತ್ತು ಮೂವತ್ತು ಸಾವಿರ ಹೆಕ್ಟೇರ್ ಸವಳು ಜವಳ
ಕೇಳ್ಸೋದರ ಕೇಳ್ಯಾರ.
ಇಲ್ಲ, ನಾವು ಇದ್ರೆ ಕೇಳೋದು ನಾವು ಅನ್ನತ್ತೀವಿ.
ಬೆಳಗಾವಿ ಜಿಲ್ಲೆ ಒಳಗೆ.
ಇಲ್ಲೇ ಯಾಕೆ ಚರ್ಚೆ ಮಾಡತ್ರಿ? ಎದ್ ನಿಂತು ಸಾಹೇಬ್ರನ್ನ ಕೇಳ್ರಲ್ಲ, ಏನು ಸಮಸ್ಯೆ?
ಅಥಣಿ, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ, ಹುಕ್ಕೇರಿ, ಗೋಕಾಕ, ಮೂಡಲಗಿ ಇಷ್ಟು ತಾಲೂಕು ಮೂವತ್ತು ಸಾವಿರ ಹೆಕ್ಟೇರ್ ಸವಳು ಜವಳ. ಮತ್ತು ನಾವು ಹಂಗ ಇಲ್ಲಿ ಚೀಲ ಈ ಕಡೆ ಯೂರಿಯಾ ಚೀಲ ಅದಕ್ಕೆ ಹಾಕಿದಂಗ ಇಲ್ಲಿ ತೊಗೊಂಡವ ಹೊಂಟು ಬಿಟ್ಟ, ಎಲ್ಲಿ ಉಳಿತೈತಿ ಹೇಳ್ರಿ ನೀವು? ಹೌದಲ್ರಿ? ನಾವು ಮಣ್ಣು ಪರೀಕ್ಷೆ ಮಾಡ್ಬೇಕಂತ ಹೇಳ್ತೀವಿ. ಮಣ್ಣು ಪರೀಕ್ಷೆ ಮಾಡಿಸ್ರಪ್ಪ, ನೀವು ಒಂದು ಕಾರ್ಡ್ ಕೊಡ್ತೀವಿ ನಿಮ್ಗೆ, ಒಂದು ಮಣ್ಣು ಆರೋಗ್ಯ ಚೀಟಿ ಕೊಡ್ತೀವಿ ಅಂತ ಹೇಳ್ತೀವಿ ನಮ್ಮ ಇಲಾಖೆ ಅಂತ.
ನಾವೆಲ್ಲ ಬಂದ್ರೆ ಯಾಕೆ
ಹೌದಲ್ರಿ? ನಾವ ಬಂದು ಮಣ್ಣು ಪರೀಕ್ಷೆ ಮಾಡಿ ಕಾರ್ಡ್ ಕೊಡ್ತೀವಿ, ಹೇಳ್ತೀವಿ ಇದ್ರಾಗ ಹಿಂಗೈತಪ್ಪ, ಹಿಂಗೈತಿ, ಇದ್ರಾಗ ಹೆಚ್ಚೈತಿ, ನಿನ್ನ ಮಣ್ಣಿನ ಆರೋಗ್ಯ ಹಿಂಗೈತಿ ಅಂತ ಹೇಳ್ತೀವಿ.
ತೊಂಬ್ರು.
ಅದನ್ನ ನೋಡಿ ನಾವು ಮಾಡಕ್ ಬೇಡ ಸಾಹೇಬ್ರ. ಇದು ನಮ್ಮ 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 ಭೂಮಿ ಒಳಗೆ ಸಾರ್ವಜನಕ ಹೆಚ್ಚೈತು, ರಂಜಕ ಹೆಚ್ಚೈತು, ಯಾವ್ದು ಕಡಿಮೆ ಐತಿ, ನಾ ಯಾವ ಗೊಬ್ಬರ ಹಾಕ್ಲಿ ಅಂತ ಕೇಳ್ಬೇಕಲ್ಲಪ್ಪ. ಹೌದಲ್ರಿ? ಲೆಕ್ಕ ಮಾಡ್ಬೇಕಿಲ್ಲ, ಲೆಕ್ಕ ಇಡಬೇಕಿಲ್ರಿ ರೈತರು. ಏನು ಹಂಗ ಅಲ್ಲ, ಹಂಗ ಹಾಕೋತ್ ಹೋಗೋದು ಎಷ್ಟು ಬರ್ತದ ಬರ್ತದ ಅನ್ಕೋ ಹಂಗೆ ಇರಂಗಿಲ್ಲ. ನಿನ್ನೆ ಹೇಳಿದ್ನಲ್ಲ ನಾನು, ಹುಕ್ಕೇರಿ ಹೋಗಿದ್ದೆ, ಆ ರೈತ ಎಲ್ಲ ಮಾತಾಡ್ಕೋತ ಕುಂತಿದ್ದೇವ್ರಿ, ಒಂದು ಬುಕ್ ತಂದವ. ಅವ ಗೊಂಜಾಳ ಮಾರಿದ್ರಿ ಸಾಹೇಬ್ರ, ಗೊಂಜಾಳ ಬೆಳೆದಿದ್ದೆ, ಇವತ್ತ ಮಾರೇನ್ರಿ, ಬಂದು ತೊಗೊಂಡ್ ಬಂದು ತೋರಿಸಿದ ನನಗೆ. ಅದ್ರಾಗ ಬರ್ದಾನ ಒಂದನೇ ಚೀಲ ಎಷ್ಟು ಕ್ವಿಂಟಲ್ ಕೆ ಜಿ ಆಯ್ತು, ಎರಡನೇ ಚೀಲ, ಮೂರನೇ ಚೀಲ, ನಾಲ್ಕು ಎಲ್ಲ ಬರ್ದಿದ್ದವ. ಮತ್ತು ಅದಕ್ಕೆ ಏನೇನು ಹಾಕೀನಿ ನಾನು ಬರ್ದಿದ್ದ, ಬೀಜಕ್ಕೆ ಇಟ್ಟು ಖರ್ಚಾತು, ನೇಗಿಲ ಹೊಡಕ್ಕೆ ಇಟ್ಟು ಖರ್ಚಾತು, ಆಳಿನ ಖರ್ಚೆಲ್ಲ ಬರ್ಕೊ ಈ ಕಡೆ ಬರ್ದಿದ್ದ,
ಸಾಹೇಬ್ರ, ನಮಗೆ ತೊಗರಿ ಬದಲು ಹೇಳ್ರಿ, ನೀವು ಬೇರೆ ಊರು ಹೇಳಕ್ ಹೋಗ್ರಿ.
ಎಲ್ಲ ಔಷಧಿ ಬರ್ದಿದ್ದವ. ಲೆಕ್ಕ ಇಡ್ಬೇಕಾಗೈತಿ ಇವತ್ತ.
ನಾಯಕರ್ತರಿ ನಮಗಾರ ನಾವ್ರ ಕೇಳ್ತೇವೆ.
ನಮ್ಗೆ ನೀನ ಮಾತಾಡತ್ತಿದ್ದೆ ಈಗ.
ಯಾಕ್ರಿ? ಹಾ, ಲೆಕ್ಕನ ಇಡ್ತಾ ಇಲ್ಲ ನಾವು.
ಏ ಇಲ್ಲ, ಅದನ್ನ ಕೇಳತ್ತೆ, ನೀವು ಎದ್ ನಿಂತು ಕೇಳ್ರಿ ಅಂತ ಹೇಳಿ ಅದಕ್ಕೆ ಕೇಳೋದು.
ಮುಟ್ಟಿಟ್ಟು ಬರೋದು ಅದ.
ಸೋಮ್ ಹಂಗ ಹೊಂಟ್ ಬಿಡೋದ. ಲೆಕ್ಕ ಇಟ್ಟು ಮಾಡ್ಬೇಕ್ರಿ.
ಉಪ್ಪೇರಿ ಇದು ಹತ್ತನೇದು ಅಟ್ಟ ಮಾತಾಡ ಸಾಕು ನಮ್ಗೆ.
ಲೆಕ್ಕ ಇಟ್ಟು ಕೃಷಿ ಮಾಡಿದ್ರೆ ಪಕ್ಕಾ ರೈತ.
ಓದ್ಬೇಕಂದ್ರೆ.
ಅಲ್ಲೊಬ್ಬ.